ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಅಂಜಲಿ ಅಂತ. ನಾ ಇವತ್ತು ಬದ್ನಿಕಾಯಿ ಬಜ್ಜಿ ಮಾಡತ್ತೇವ್ರಿ. ಇದನ್ನು ಹೆಂಗೆ ಮಾಡೋದಂತೇಳಿ ನಿಮ್ಗೆ ತೋರಿಸ್ತೇನೆ ಬರ್ರಿ. ನೋಡ್ರಿ, ಇವಾಗ ನಾನು ಬದ್ನಿಕಾಯಿ ಬಜ್ಜಿ ಹೆಂಗೆ ಮಾಡೋದಂತ ತೋರಿಸ್ತೇನೆ ರೀ. ಅವಕ್ಕೆ ಏನೇನು ಬೇಕಂತ ಹೇಳಿ ಇಲ್ಲಿ ಅದಾವ ನೋಡ್ರಿ ಐಟಮ್ಸ. ಮೊದಲನೇದಾಗಿ ರೀ ಕಡಲೆ ಹಿಟ್ಟು, ಕಾರ್ನ್ಫ್ಲೋರ್ ಹಿಟ್ಟು ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡೇನಿ ರೀ ನಾನು. ಮತ್ತು ಬದ್ನಿಕಾಯಿ ರೀ, ಹಸಿ ಮೆಣಸಿನ್ಕಾಯಿ ರುಬ್ಬಿಟ್ಕೊಂಡಿದ್ರಿ, ಮತ್ತು ಉಪ್ಪು, ಅಜ್ವಾನ, ಸೋಡಾ ರೀ. ಇವನ್ನ ಇಟ್ಕೊಂಡು ಇವತ್ತು ನಾನು ಬದ್ನಿಕಾಯಿ ಬಜ್ಜಿ ಹೆಂಗೆ ಮಾಡೋದು ಅಂಥೇಳಿ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಈಗ ಹಿಟ್ಟ ಕಲಸು ನಾವು ಏನು ಹೇಳೇನಲ್ರಿ, ಕಾರ್ನ್ಫ್ಲೋರ್ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಕಡಲೆ ಹಿಟ್ಟೊಳಗೆ ಹಾಕಿ ಮಿಕ್ಸ್ ಮಾಡ್ಕೊಂಡ್ರಿ. ಆ ಬಳಿಕ ಇವನ್ನೇನು ಹೇಳೇನಲ್ರಿ ಐಟಮ್ಸ ಇವನು ಹಾಕ್ಕೊಂಡ್ರಿ. ಭಾಳ ತೆಳ್ಳಗೆ ಮಾಡ್ಕೋಬೇಡ್ರಿ, ಸ್ವಲ್ಪ ಗಟ್ಟಿನೇ ಇರಲಿ, ಅಂದ್ರೆ ಬಜ್ಜಿಗೆ ಮಾಡೋಕೆ ಚಲೋ ಆಕೈತ್ರಿ. ಸಾಯಂಕಾಲ ಟೈಮ್ ಚಹಾ ಜೊತೆ ಭಾಳ ಚಲೋ ಆಕ್ಕಾವ್ರಿ ಬದ್ನಿಕಾಯಿ ಬಜ್ಜಿ. ನೀವು ಮನ್ಯಾಗ ಮಾಡ್ಕೊಂಡು ತಿನ್ನಿರಿ ಅಂತ ಹೇಳತ್ತೇನೆ ರೀ. ನೋಡ್ರಿ, ಇವಾಗ ಹಿಟ್ಟು ಕಲಸಿಟ್ಟೇನಿ ನಾನು. ಈಗ ಒಂದು ಬಾಳ್ಗೆ ಒಳಗೆ ಸ್ವಲ್ಪ ಎಣ್ಣೆ ಹಾಕಿ ಕಾಸಾಕಿಡೋಣ್ರಿ. ನೋಡ್ರಿ, ಎಣ್ಣೆ ಕಾದತ್ತೆಲ್ಲ ನೋಡೋಣ ಒಂದು ಸ್ವಲ್ಪ. ಇನ್ನೂ ಎಣ್ಣೆ ಕಾದಿಲ್ರಿ, ಇನ್ನೂ ಸ್ವಲ್ಪ ಕಾಯಿಲ್ರಿ. ನೋಡ್ರಿ, ಈಗ ಇದಕ್ಕೆ ಹಿಟ್ಟು ಹಚ್ಕೊಂಡ್ರಿ ನಾವು. ನೋಡ್ರಿ, ಈಗ ಎಣ್ಣೆ ಕಾದೈತಿ. ಇವಾಗ ನಾ ಏನು ಹೇಳೇನಲ್ಲ ಬದ್ನಿಕಾಯಿ ಇವನ್ನ ಬಿಡೋಣ್ರಿ. ಸ್ವಲ್ಪ ಲೋ ಫ್ಲೇಮ್ದಾಗ ಇಡ್ರಿ ಎಣ್ಣೆ ಕಾದಿಂದ. ಇವಾಗ ಸ್ವಲ್ಪ ಹೊಳ್ಳಿ ಸಾಕ್ರಿ ಇವನ್ನ. ಸ್ವಲ್ಪ ಕೆಂಪಾಗೋ ಮಟ್ಟ ಕರೀರಿ, ಅಂದ್ರೆ ಒಳಗೆ ಹಸಿ ಬಿಸಿ ಉಳಿತಾವಲ್ಲ, ಚಲೋ ಹತ್ತೋದಿಲ್ಲ ರೀ. ನೋಡ್ರಿ, ಈಗ ಚಲೋ ತಮ್ಮ ಕರ್ದಾವ, ಇವನ್ನ ತಕ್ಕೊಂಡ್ರಿ ಈಗ ನಾವು.
ನೋಡ್ರಿ, ಬದ್ನಿಕಾಯಿ ಬಜ್ಜಿ ಎಷ್ಟು ಮಸ್ತಾಗ್ಯಾವ ಅಂಥೇಳಿ. ನೀವು ಇದೇ ಥರ ಮನ್ಯಾಗ ಮಾಡ್ಕೊಂಡು ತಿನ್ನಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗ್ಸಾತೇನೆ ರೀ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡತ್ತೀರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊತೇನೆ ರೀ. ಧನ್ಯವಾದಗಳು ರೀ.